ಸರ್, ನಾವು ಸ್ಟಾರ್ಟೇ ಮಾಡಿ ನೋಡಿ.
ಆ್ಯಕ್ಚುಲಿ ಇದು ಯಾವಾಗಲೂ ಬಲ್ಕಿನ ಕಡೆಗೆ ಹಗ್ಗ ರೀ. ಈ ಸೈಡ್ ಹೊರಗೆ ಏನಿದಿರ್ತಲ್ಲ ಆ ಹಗ್ಗಕ್ಕೆ ಜೆಂಡ ಕಟ್ಬೇಕು. ಈ ಸೈಡ್ ಇದು ದಾರ ಇದ್ದಿರ್ಬೇಕು.
ದೊಡ್ಡದು ಸಣ್ಣದು ಇದು ಮಾಡ್ಕೋಬೇಕು.
ಹಾ, ದೊಡ್ಡದ ದಾರ ಈ ಕಡೆ ಇದ್ದಿರ್ಬೇಕು, ಸಣ್ಣದ ಈ ಕಡೆ ಇದ್ದಿರ್ಬೇಕು. ಇದಕ್ಕೆ ನಾವು ಈ ಕಡೆ ಏನಂತಿದ್ದೇವೆ, ರೂಮ್ ಗಂಟು ಅಂತಿದ್ದೇವೆ ನೋಡಿ, ರೂಮ್ ಗಂಟು ಅಂತಾರೆ ರೂಮ್ ಗಂಟು ಹಾಕೊಂಡ್ರಿ ಅಂದ್ರ ಎರಡು ಕಡೆ ಜಗ್ಗದ್ರೂ ಟೈಟ್ ಆಗ್ತಾರ.
ರೂಮ್ ಗಂಟು ಅಂತಾರೆ.
ಅದು ಅದಷ್ಟೇ ವಿಶೇಷತೆ ಇದ್ರದ್ದು ಇರೋದು. ಅಂದ್ರೆ ಹೆಂಗ್ ಜಗ್ಗಿದ್ರು ಟೈಟೇ ಆಗ್ತದ. ಬಿಚ್ಚಬೇಕಂದ್ರೆ ಅಲ್ಲಿ ನಾವು ಪೂರ್ತಿನೇ ಬಿಚ್ಕೊಂಡಾಗೆ ಮಾತ್ರ ಬರ್ತದ, ಇಲ್ಲಾಂದ್ರೆ ಬಿಚ್ಚಂಗಿಲ್ಲ ಅಂತ ಅಂದು. ಇದು ಚಿಣಿ ಯಾವಾಗಲೂ ಮ್ಯಾಲಾಗ್ಲಿ ಅಂತ ಹೇಳಂದು ಚಿಣಿ ಮೇಲಾಗ ಸಲಕ್ಕೆ ಇದನ್ನು ಕಟ್ತೀವಿ. ಚಿಣಿ ಮೇಲಾಯ್ತು ಅಂದ್ರೆ ಕೆಂಪು, ಇದು ಕೇಸರಿ ಮ್ಯಾಲ ಆಗ್ತದ ಅಂತ ಅಂದಂಗೆ. ಇನ್ನು ನೆಕ್ಸ್ಟ್ ಕೆಳಗಿಂದು
ಪೂರ ನಡೀತದೆ.
ಈ ಕಡೆದು ಲಾಸ್ಟ್
ಸರ್ ಮೇ ರಂಗೋಲಿ ಮೇಲೆ.
ಇಲ್ಲಿ ಕೆಳಗಡೆ ಅದು ಇಲ್ಲಿ ಕಟ್ಬೇಕು. ಒಂದು ಎರಡು ಮೂರು ಗಂಟೆ ಹಾಕೊಂಡ್ಬಿಡ್ರಿ. ಇದು ನೂಲಿಂದ ಹಗ್ಗ ಇತ್ತು ಅಂದ್ರೆ ಬಿಚ್ಚಂಗಿಲ್ಲ ರೀ. ಇದು ಪಾಲಿಸ್ಟರ್ದು ಮಿಕ್ಸ್ ಇತ್ತು ಅಂದ್ರೆ ಸ್ವಲ್ಪ ಹಿಂಗೆ ಹಿಕ್ಕಿಸ್ತದೆ. ಈಗಿಂದ ಇಂಪಾರ್ಟೆಂಟ್ ಅದು. ಹ್ಞೂ ಫಸ್ಟ್ ಕೇಸರಿ ಬಿಳಿದ್ರ ಮೇಲೆ, ನೆಕ್ಸ್ಟ್ ಇದ್ರ ಇದು ಹಸಿರಿನ ಮೇಲೆ ಜೆಡ್ ರೂಪದಲ್ಲಿ ಕ ಇದು ಮಾಡೋದು. ಜೆಡ್ ಇದ್ದಂಗೆ ಇರ್ತದೆ.
ತೋರವ್ ಎಲ್ಲಿ ತಂದ್ರಿ?
ಹಾಂ, ಅಲ್ಲಿ ಒಳಗದಾವ ನೋಡಲ್ಲಿ, ಒಳಗಡೆ ಹಾಕಂಥದ್ದು ಒಳಗವ ನೋಡ, ಅಲ್ಲೇ ಸೈನ್ಸ್ ರೂಮ್ನಾಗ ಅದ.
ಆ ಟೇಬಲ್ ಮ್ಯಾಗ ಅದಾವ.
ಈಗ ಇದ್ರೊಳಗೆ ಆ್ಯಕ್ಚುಲಿ ಏನು ಹಾಕಬಾರ್ದು ಇದ್ರೊಳಗಡೆ.
ಹ್ಞೂ, ಅದು ಹೊರ ಕಲರ್ ಹತ್ತಲ್ಲ ಬಿಡ್ರಿ.
ಆದರೂ ಇಲ್ಲೆಲ್ಲ ಸ್ವಲ್ಪ ರೂಢಿ ಅದ, ಆದ್ರೂ ಹಾಕೊಂಡ್ರು ಸ್ವಲ್ಪ ಹಾಕೊಂಡ್ರು. ತೊಂಬ್ರಪ್ಪಿ ಜಲ್ದಿ ತೊಂಬ,
ಓಪನ್ ಮಾಡಿ ಇಲ್ವಾ?
ಕಟ್ ಮಾಡೋದು. ಹಾಂ, ಇದ್ರೊಳಗೆ
ಮಾಡಿ ಚಂದ.
ಆ್ಯಕ್ಚುಲಿ ಇದ್ರೊಳಗೆ ಭಾರತ ಸೇವಾದಳ ಆಗಲಿ ಬೇರೆದು ಸ್ಕೌಟ್ ಆ್ಯಂಡ್ ಗೈಡ್ಸ್ ಆಗಲಿ ಇದು ಹಾಕ್ಬೇಡ್ರಿ ಅಂತ
ಏ ತನಿಯ ತನಿಯ.
ಹ್ಞೂ,
ಅದ್ರ
सर, सही होगा ही।
ಈಗ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊತ ಹೋಗೋದು.
ಇದನ್ನು ಜಡ್ ಕಲರ್ ಸಿಸ್ಟಮ್
ಹಾಂ, ಇದನ್ನು ಜಸ್ಟ್ ಸಿಸ್ಟಮ್ ನಾವು ನಿಲ್ಲಿಗೆ ಹಾಕೊಂಡಂಗೆ ಎಲ್ಲದ್ರದ್ದು ನಿಲ್ಲಿಗೆ ಹಾಕೊಳ್ತೇವಲ್ಲ ಆ ಥರ ನಾವು ಇದನ್ನು ಹಾಕೊಂಡ್ಬಿಡೋದು.
ಸರಿ.
ಎಷ್ಟು ಇದನ್ನು ಇಷ್ಟು ಕಟ್ಕೊಂಡು ಇದಕ್ಕೇನು ಮಾಡ್ಬೇಕ್ರಿ, ಇದಕ್ಕೆ ಮ್ಯಾಲೆ ಈ ರೀತಿ ಒಂದು ಎಳೆ ಇಟ್ಕೊಂಡ್ಬಿಡ್ರಿ. ಅದ್ರಾಗ ಎಳೆ ಇಟ್ಕೊಂಡು ಒಂದು ಸುತ್ತ ಟೈಟಾಗಿ ತಗೋರಿ, ಎರಡು ಸುತ್ತ ಟೈಟಾಗಿ ತಗೋರಿ. ತಗೊಂಡು ಇದ್ರ ಒಳಗಡೆಯಿಂದ ಈಗೇನು ಮೊದಲು ಮಡಚ್ಕೊಂಡಿದ್ದೇವಲ್ಲ ಇದ್ರ ಒಳಗಿಂದ ಹೇಸಿ ಇದು ದಾರ ನಾವು ಹೊರಗಡೆ ತಕೊಂಡ್ಬಿಡೋದು, ಪೂರ್ತಿ ಹೊರಗೆ ತಕೊಳ್ಳೋದು.
ಹ್ಞೂ, ಪೂರ ಹೊರಗೆ ತೆಗಿಬೇಕೇನು ಸ್ವಲ್ಪ? ಹ್ಞೂ,
ಈ ತಕ್ಕೊಂಡು ಹೊರಗಿನ ದಾರ ಈಗೇನು ಹೊರಗೆ ತೆಗೆದಿದ್ದೇವೆ ಅದನ್ನು ಹಿಡೀರಿ. ಇದೇನು ನಾವು ಹಸಿರು ದಾರಕ್ಕೆ ಕಟ್ಟಿದ್ದೇವಲ್ಲ ಕೆಳಗಿಂದು, ಇದನ್ನು ಹಿಡಿದು ಜಗ್ರಿ.
ಹೌದು ಸರ್.
ಆಯ್ತು ರೀ, ಅದು ಮುಗೀತು. ನೀವು ಎಷ್ಟು ನೋಡಿ ಟೈಟ್ ಕಟ್ಟ್ರಿ ಈಗಿದು ಮ್ಯಾಲ ಹೋಗ್ತದೆ.
ಮ್ಯಾಕ್ ಹೋಗ್ತದೆ. ಆಮೇಲೆ ಇದು ಜಗ್ಗದ್ರ ಓಪನ್ ಆಗ್ತದೆ.
ಇದು ಜಗ್ಗಿದ್ರೆ ಅದು ಬಿಚ್ಚಿ ಬಿಡ್ತಾರೆ ಅಷ್ಟೇ. ಇದಿಷ್ಟೇ ಇರೋಂಥದ್ದು. ಈ ರಾಷ್ಟ್ರಧ್ವಜ ಕಟ್ಟದ ಬಳಿಕ ಯಾರು ಇದಕ್ಕೆ ಜಗ್ಗಲ್ಕ್ ಹೋಗ್ಬಾರ್ದು. ಪ್ಲಸ್ ಇದು ಸೊಕಾಶಿಗೆ ಮೇಲೆ ಹೋಗ್ತದ. ರಾಷ್ಟ್ರಧ್ವಜದ ನಿಯಮಗಳನ್ನು ಪಾಲನೆ ಮಾಡ್ಬೇಕು. ಸ್ಟಾಪ್ ಮಾಡೋಣ.